ನಮಸ್ಕಾರ ಸ್ನೇಹಿತರೆ, ನಮ್ಮ health tips in Kannada ಚಾನೆಲ್ಗೆ ಸ್ವಾಗತ. ನೀವು ನಿಮ್ಮ ದೇಹವನ್ನು ಫಿಟ್ ಆಗಿ, ಆಕ್ಟಿವ್ ಆಗಿ, ಎನರ್ಜೆಟಿಕ್ ಆಗಿ ಬದಲಾಯಿಸಬೇಕೆಂದಿದ್ದೀರಾ? ಅದಕ್ಕೆ ಜಿಮ್ಮಿಗೆ ಹೋಗ್ಬೇಕಾಗಿಲ್ಲ. ಮನೆಯಲ್ಲಿಯೇ ಬಹಳ ಸುಲಭವಾಗಿ ಕಡಿಮೆ ಸಮಯದಲ್ಲಿ ನಿಮ್ಮ ದೇಹವನ್ನು ಫಿಟ್ ಮಾಡಿಕೊಳ್ಳಬಹುದಾದ ಒಂದು ಶಕ್ತಿಯುತ ವ್ಯಾಯಾಮ ಎಂದರೆ ಸ್ಕಿಪ್ಪಿಂಗ್ ಅಥವಾ ರೋಪ್ ಜಂಪಿಂಗ್. ಇವತ್ತು ನಾವು ನೋಡೋಣ, ಪ್ರತಿದಿನ 10 ನಿಮಿಷ ಸ್ಕಿಪ್ಪಿಂಗ್ ಮಾಡಿದ್ರೆ ನಿಮ್ಮ ದೇಹದಲ್ಲಿ ಏನು ಬದಲಾವಣೆಗಳು ಬರುತ್ತವೆ, ಎಷ್ಟು ಪ್ರಯೋಜನವಾಗುತ್ತದೆ. 1. ಬಾಡಿ ಫ್ಯಾಟ್ ಕಡಿಮೆ ಮಾಡುತ್ತದೆ. ಸ್ಕಿಪ್ಪಿಂಗ್ ಒಂದು ಕಾರ್ಡಿಯೋ ಎಕ್ಸಸೈಸ್. ಇದು ಕ್ಯಾಲೋರಿಯನ್ನು ತೀವ್ರವಾಗಿ ಉರುಳಿಸುತ್ತದೆ. ಪ್ರತಿ 10 ನಿಮಿಷ ಸ್ಕಿಪ್ಪಿಂಗ್ ಮಾಡಿದ್ರೆ ಸುಮಾರು 100ರಿಂದ 120 ಕ್ಯಾಲೋರಿಗಳನ್ನು ಸುಡಬಹುದು. ಇದು ಓಟಕ್ಕಿಂತಲೂ ಹೆಚ್ಚು ಪರಿಣಾಮಕಾರಿಯಾಗಿದೆ. 2. ಹೃದಯದ ಆರೋಗ್ಯ ಸುಧಾರಣೆ. ನಿಮ್ಮ ಹೃದಯ, ಶ್ವಾಸಕೋಶ ಮತ್ತು ರಕ್ತ ಸಂಚಾರವನ್ನು ಸಕ್ರಿಯಗೊಳಿಸುತ್ತದೆ. 3. ಮಧ್ಯಭಾಗದ ಮೇಧಸ್ಸನ್ನು ಕರಗಿಸುತ್ತದೆ. ಬೆಲ್ಲಿ ಫ್ಯಾಟ್ ಕಡಿಮೆ ಮಾಡಬೇಕೆಂದಿದ್ದರೆ ಸ್ಕಿಪ್ಪಿಂಗ್ ಒಂದು ಉತ್ತಮ ಆಯ್ಕೆ. 4. ಸಮತೋಲನ ಮತ್ತು ಸಾಮರ್ಥ್ಯ. ಜಿಗಿಯುವುದು ನಿಮ್ಮ ಕಾಲುಗಳು, ತೋಳುಗಳು ಮತ್ತು ಕೋರ್ ಸ್ನಾಯುಗಳನ್ನು ಬಲಪಡಿಸುತ್ತದೆ. 5. ಮಾನಸಿಕ ಆರೋಗ್ಯ. ಇದು ಒತ್ತಡವನ್ನು ಕಡಿಮೆ ಮಾಡಿ ಖುಷಿಯ ರಾಸಾಯನಿಕಗಳನ್ನು ಬಿಡುಗಡೆ ಮಾಡುತ್ತದೆ. ದೈನಂದಿನ ರೂಟೀನ್ ಹೇಗೆ ಪ್ರಾರಂಭಿಸಬೇಕು? ಆರಂಭದಲ್ಲಿ ದಿನಕ್ಕೆ 2ರಿಂದ 3 ನಿಮಿಷ ಸ್ಕಿಪ್ಪಿಂಗ್ ಮಾಡಿ. ನಂತರ 7 ದಿನಗಳಲ್ಲಿ ನಿಮ್ಮ ಸಾಮರ್ಥ್ಯ ಹೆಚ್ಚಿಸಿ. 10 ನಿಮಿಷ, 15 ನಿಮಿಷ ಹೀಗೆ. ಮಧ್ಯೆ ವಿಶ್ರಾಂತಿ ತೆಗೆದುಕೊಳ್ಳಿ. 30 ಸೆಕೆಂಡ್ ಸ್ಕಿಪ್ಪಿಂಗ್, 30 ಸೆಕೆಂಡ್ ವಿಶ್ರಾಂತಿ. ಆರಾಮದಾಯಕ ಶೂಸ್ ಧರಿಸಿ. ಪರ್ಫೆಕ್ಟ್ ಸ್ಟ್ಯಾನ್ಸ್ನಿಂದ ಪ್ರಾರಂಭಿಸಿ. ಉಪಯುಕ್ತ ಸಲಹೆಗಳು. ಸರಿಯಾದ ರೋಪ್ ಆಯ್ಕೆ. ನಿಮ್ಮ ಎತ್ತರಕ್ಕೆ ತಕ್ಕ ಉದ್ದದ ರೋಪ್ ಆಯ್ಕೆ ಮಾಡಿ. ಸರಿಯಾದ ಶೂಗಳು, ಕುಷನ್ ಇರುವ ಕ್ರೀಡಾ ಶೂಗಳನ್ನು ಧರಿಸಿ. ಗಟ್ಟಿಯಾದ ನೆಲದ ಬದಲು ಮ್ಯಾಟ್ ಅಥವಾ ಮರದ ನೆಲದ ಮೇಲೆ ಜಿಗಿಯಿರಿ. ಒಮ್ಮೆಗೆ ಹೆಚ್ಚು ಮಾಡಬೇಡಿ, ನಿಮ್ಮ ದೇಹಕ್ಕೆ ಸಮಯ ಕೊಡಿ. ಈಗ ನಿಮ್ಮ ರೋಪ್ ತಗೊಂಡು ಈ ವರ್ಕೌಟ್ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಕಾಮೆಂಟ್ನಲ್ಲಿ ನಿಮ್ಮ ಅನುಭವವನ್ನು ಹಂಚಿಕೊಳ್ಳಿ ಮತ್ತು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಫಿಟ್ನೆಸ್ ಗುರಿಗಳನ್ನು ತಲುಪಲು ಒಟ್ಟಿಗೆ ಕೆಲಸ ಮಾಡೋಣ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.